ನಮಸ್ಕಾರ. ಆ, ಇವತ್ತು ಚಿತ್ರಮೈದಾನ ಆಯೋ ಆಯೋಜನೆ ಮಾಡಿರುವಂತಹ ಈ ಕಾರ್ ರೇಸ್ ಇರ್ಬೋದು, Auto ರೇಸ್ ಮತ್ತೆ Bike ರೇಸ್ ಇವತ್ತು ಹಮ್ಮಿಕೊಂಡಿದ್ದಾರೆ. ಆ, ಬಹಳ ಒಂದು ಪ್ರಯತ್ನ ಮಾಡ್ತೀನಿ. ಇವಾಗ ಇನ್ನು ಕಾರ್ ರೇಸ್ ನಿಂತಿದೆ. ಇನ್ನು
ಸೋಲು ಗೆಲುವು ಇದ್ದಿದ್ದೆ, ಎಲ್ಲರೂ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್.
ಸ್ಪೋರ್ಟ್ಸ್ ಅನ್ನ ಇವತ್ತು ತಂದುಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಮೂಡಿಗೆರೆಯಲ್ಲಿ ಯಾವತ್ತು ಮೋಟಾರ್
ರಿವರ್ಸ್ ಕಾರ್ ರೇಸ್ ಹಾಗೂ Auto rickshaw ಹಾಗೂ Bike.
Auto ಏನು ವೈವಿಧ್ಯಮಯ ಸಾಹಸ ಕ್ರೀಡೆಗಳಾದ ತುಂಬಾ ಜನ ಓಡಿಸಿದ್ದಾರೆ ಮತ್ತೆ ಆ, ಭಾಗವಹಿಸ್ಬೇಕು. ಯಾಕಂದ್ರೆ ಇವ್ರು ತುಂಬಾ ಇವ್ರು ಹೇಗ್ Bike ಓಡಿಸ್ತಾರೆ ತೋರಿಸ್ತೀನಿ, ಬನ್ನಿ ನೋಡೋಣ ನೋಡೋಣ.
ಆ, ಚಿತ್ರಮೈದಾನ ಗಣಪತಿ ಫಂಕ್ಷನ್ ಇಂದ.
ನಮಸ್ಕಾರ. ಆ, ಇವತ್ತು ಚಿತ್ರಮೈದಾನ ಆಯೋ ಆಯೋಜನೆ ಮಾಡಿರುವಂತಹ ಈ ಕಾರ್ ರೇಸ್ ಇರ್ಬೋದು, Auto ರೇಸ್ ಮತ್ತೆ Bike ರೇಸ್ ಇವತ್ತು ಹಮ್ಮಿಕೊಂಡಿದ್ದಾರೆ. ಆ, ಬಹಳ ಜನ ಯುವಕರು ಬಂದಿದ್ದಾರೆ. ಯುವಕರಿಗೆ ಇದು ಈ ಒಂದು ಆ, ಕಾರ್ ರೇಸ್ ಮತ್ತೆ ಈ ಮನರಂಜನೆ ಬಹಳ ಖುಷಿ ಕೊಡುತ್ತೆ. ಎಸ್ಪೆಷಲಿ ಮೂಡಿಗೆರೆ ಭಾಗದಲ್ಲಿ ಈ ಒಂದು ಕಾರ್ ರೇಸ್ಗಳು ಬಹಳ ಯಾವಾಗಲೂ ಕೂಡ ನಡೀತಾ ನಡೆಸ್ತಾನೆ ಇರ್ತಾರೆ. ಯುವಕರು ಬಹಳ ನೀವು ನೋಡ್ಬೋದು ಉತ್ಸಾಹದಲ್ಲಿದ್ದಾರೆ. ಈಗಾಗಲೇ ತುಂಬಾ ಜನ ಆ, ಭಾಗವಹಿಸಿ ಆ, ತಮ್ಮ ಏನು ಅಂಕಿಗಳನ್ನ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಈಗ ಕಾರ್ ರೇಸ್ ಓಡ್ತಾ ಕಾರ್ ರೇಸ್ ಆಗ್ತಾ ಇದೆ. ಸೊ ಈ ತರ ಒಂದು ಕ್ರೀಡಾಕೂಟಕ್ಕೆ ಇನ್ನೂ ಜನಗಳ ಒಂದು ಆ, ಜನಸಂಖ್ಯೆ ಜಾಸ್ತಿ ಇರಬೇಕು. ಜೊತೆಗೆ ಈ ತರ ಒಂದು ಆಟಗಳು ಮಲೆನಾಡಲ್ಲಿ ನಡೀತಾ ಇರ್ಬೇಕು. ನಿಮಗೆ ಇನ್ನೂ ತೋರಿಸುವಂತ ಪ್ರಯತ್ನ ಮಾಡ್ತೀನಿ. ಇವಾಗ ಇನ್ನು ಕಾರ್ ರೇಸ್ ನಿಂತಿದೆ. ಇನ್ನು Bike ರೇಸ್ ಮತ್ತೆ Auto ರೇಸ್ಗಳು ನಡೀಬೇಕಾಗಿದೆ. ಬಹಳ ಚ- ಅದ್ಭುತವಾದ ವಾತಾವರಣದಲ್ಲಿ ಇವತ್ತು ಮಳೆ ಬಿಟ್ಟಿರೋದ್ರಿಂದ ಬಹಳ ಚೆನ್ನಾಗಿದೆ. ಸೊ ನಮ್ಮ ಇಲ್ಲಿನ ಯುವಕರು ಎಷ್ಟು ಮಟ್ಟಿಗೆ ಆ, ಈ ಒಂದು ಆ, ಆಟವನ್ನ ಪ್ರೀತಿಸ್ತಾರೆ ಅನ್ನೋದು ನೀವು ನೋಡ್ಬೋದು. ಬನ್ನಿ, ನಿಮ್ಗೆ ಇನ್ನೂ ಅತಿ ಇನ್ನೂ ಮ- ಇಲ್ಲಿನ ಕಮಿಟಿ ಅಧ್ಯಕ್ಷನ ಅವರನ್ನೆಲ್ಲ ಮಾತಾಡಿಸಿ ಅವರ ಒಂದು ಅಭಿಪ್ರಾಯಗಳನ್ನ ಏನು ಕೇಳೋಣ ಬನ್ನಿ.
ಇವತ್ತು ಗೌರಿ ಗಣೇಶ ಹಬ್ಬದ ಏನು ಒಂದು ಸ್ಲೋ ಮೋಟಾರ್ ರೇಸ್ ಕಾಂಪಿಟೇಷನ್ ಇಟ್ಟಿದ್ದಾರೆ, ರಿವರ್ಸ್ ಗೇರ್. ಹಾಗೆ ನಮ್ಮನೆಯವರು ಒಂದು ಮಾಜಿ ಕಾರ್, ಇವತ್ತು ಖುಷಿ ಆಗ್ತಾ ಇದೆ. ನಾನು ಇವತ್ತು ಉದ್ಘಾಟನೆ ಬಂದಿರೋದು. ಎಲ್ಲರಿಗೂ ಶುಭವಾಗಲಿ. ಆ, ಸೋಲು ಗೆಲುವು ಇದ್ದಿದ್ದೆ, ಎಲ್ಲರೂ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿ ಅಂತ ಹೇಳ್ತಾ ಶುಭ ಹಾರೈಸ್ತೀನಿ.
ಮೊದಲನೆಯ ಸ್ಪರ್ಧಿ ಮಧುರಾಮ್ ಗೌಡ ಫ್ರಮ್ ಹುಂಡಿ. ಮಧುರಾಮ್ ಗೌಡ ಅವರು ಯಾವ ರೀತಿ ತಮ್ಮ ರಿವರ್ಸ್ ಗೇರ್ನ ಬಿಡ್ತಾರಂತ ಕಾದು ನೋಡೋಣ. ಅದೇ ರೀತಿ ಮಧ್ಯಾಹ್ನ Bike ರೇಸ್ ಇರ್ತದೆ. ಎಲ್ಲ ಸಾರ್ವಜನಿಕ fast rally reverse gear race start ಆಗಿದೆ. ಮಾರ್ಷಲ್ಸ್, ಗೆಟ್ ರೆಡಿ ಮಾರ್ಷಲ್ಸ್, ಹೋಗ್ತಾ ಇರಿ. ಪಡ್ದಿರ ಪುಟ್ಟಣ್ಣವರು ಯಾವ ರೀತಿ ತಮ್ಮ ರಿವರ್ಸ್ ಗೇರ್ ರೇಸ್ ಅನ್ನು ಓಡಿಸ್ತಾರಂತ ಸಾರ್ವಜನಿಕರು ಹಾಗೂ ಪ್ರೇಕ್ಷಕರು ನೋಡ್ತಾ ಇದ್ದಾರೆ. ಎಂಟ್ರಿ ಕೊಡುವವರು ತಮ್ಮ ರೀ ಎಂಟ್ರಿಗೆ ಅವಕಾಶ ಇರ್ತದೆ. ನಮ್ಮ ಒಂದು ಟೈಮಿಂಗ್ ಇಲ್ಲಿ ಸ್ಟಾರ್ಟ್ ಆಗುತ್ತೆ.
ನಾನು ರಂಜನ್ ಅಜಿತ್ ಕುಮಾರ್ ಅಂತ ಹೇಳಿ ಮುಂಚೆ ರ್ಯಾಲಿ ಓಡಿಸ್ತಾ ಇದ್ದೆ, ಮತ್ತೆ ಇವಾಗ ನಾನು ಇಲ್ಲಿ ಛತ್ರಮೈದಾನ ಸಾರ್ವಜನಿಕ ಗಣಪತಿ ಏನು ಇವತ್ತು ಪ್ರತಿಷ್ಠಾಪನೆ ಮಾಡಿಬಿಟ್ಟು ಇವರು ಪ್ರತಿ ವರ್ಷನೂ ಒಂದಲ್ಲ ಒಂದು ಕಾರ್ಯಕ್ರಮವನ್ನು ಹಾಕೊಳ್ತಾರೆ. ಅದರಲ್ಲಿ ನಮ್ಮ ಮೂಡಿಗೆರೆ ಯುವಕರಿಗೆ ಇವತ್ತೊಂದು ಒಳ್ಳೆ ಸ್ಪೋರ್ಟ್ಸ್ ಅನ್ನ ಇವತ್ತು ತಂದುಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಮೂಡಿಗೆರೆಯಲ್ಲಿ ಯಾವತ್ತು ಮೋಟಾರ್ ಸ್ಪೋರ್ಟ್ಸ್ ಭಾರಿ ಜನ ಸೇರ್ತಾರೆ, ಭಾರಿ ಎನ್ಕರೇಜ್ ಮಾಡ್ತಾರೆ. ಅದೇ ರೀತಿ ಇವತ್ತು ಕಾರ್ ರಿವರ್ಸ್ ಗೇರ್ನ ವಿಶೇಷವಾಗಿ ನಮ್ಮ ಮೂಡಿಗೆರೆಯಲ್ಲಿ ಪ್ರಥಮ ಬಾರಿಗೆ ಇವತ್ತು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಇದು ಯುವಕರಿಗೆ ಒಂದು ಮಾದರಿಯಾದ ಒಂದು ಕ್ರೀಡೆ ಮತ್ತು ಎಲ್ಲ ಯುವಕರಿಗೆ ಮುಂದೆ ಈ ಕ್ರೀಡೆಗೆ ಭಾಗವಹಿಸ್ಲಿಕ್ಕೆ ಒಂದು ಪ್ರೋತ್ಸಾಹ ಕೊಟ್ಟಂಗೆ ನಾವು ಇಲ್ಲಿ ನಡ್ಸ್ಕೊಡ್ತಾ ಇದೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಟೀಮ್ ಛತ್ರಮೈದಾನ ಮೂಡಿಗೆರೆ ಇವರ ವತಿಯಿಂದ ಸಾರ್ವಜನಿಕ ಮಹಾಗಣಪತಿ ಸೇವಾ ಸಮಿತಿ ರಿವರ್ಸ್ ಕಾರ್ ರೇಸ್ ಹಾಗೂ auto rickshaw ಹಾಗೂ ಬೈಕ್ ರೇಸ್ ಇದನ್ನು ನಡೆಸ್ ನಡೆಸ್ತಾ ಇದ್ದಾರೆ ಅವರು.
Auto Bike
ಮತ್ತೆ ಅನಿಲ ಅಂದ್ಬಿಟ್ಟು ಕೋಟೆ ಅನಿಲ ಅಂದ್ಬಿಟ್ಟು ಅಧ್ಯಕ್ಷರು, ಹಾಗೆ ಅವ್ರಿಗೆ ಒಳ್ಳೇದಾಗ್ಲಿ. ಹಾಗೆ ಏನು ಏನ್ ಮಲೆನಾಡಲ್ಲಿ ಅತಿ ಹೆಚ್ಚು ಈ ಕಾರ್ ರೇಸ್ಗಳು ನಡೆಯೋದು ಮಲೆನಾಡಲ್ಲಿ, ಅದು ಎಸ್ಪೆಷಲಿ ಮೂಡಿಗೆರೆ. ಮೂಡಿಗೆರೆಯಲ್ಲಿ ಈ ಕಾರ್ ರೇಸು ಸುಮಾರು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದೀವಿ.
ನಮಸ್ಕಾರ. ಆ ನಮ್ಮ ಶ್ರೀ ಮಹಾಗಣಪತಿ ಸೇವಾ ಸಮಿತಿ ಸುಗ್ಗಿಬೈಲು ಛತ್ರ ಮೈದಾನ ಮೂಡಿಗೆರೆ ಹಾಗೆ ಟೀಮ್ ಛತ್ರ ಮೈದಾನ ವತಿಯಿಂದ ಏನು ವೈವಿಧ್ಯಮಯ ಸಾಹಸ ಕ್ರೀಡೆಗಳಾದ ರಿವರ್ಸ್ ಕಾರ್ ರೇಸ್ ಹಾಗೂ ರಿವರ್ಸ್ Auto ರೇಸ್ ಹಾಗೆ bike single time lap bike ನ ನಾವು ಆಯೋಜನೆ ಮಾಡಿದ್ದೀವಿ ಈ ಭಾನುವಾರ. ಆ, ಸಾಕಷ್ಟು ಸ್ಪರ್ಧಿಗಳು ಬೆಳಗಿನ ಉತ್ಸಾಹದಲ್ಲಿ ಭಾಗವಹಿಸ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಈ ಒಂದು ಗ್ರೌಂಡ್ ನ ನಾವು ರೆಡಿ ಮಾಡಿದ್ದೀವಿ. ಹಾಗೆ ಸ್ಪರ್ಧಿಗಳು ಕೂಡ ಬಹಳ ಉತ್ಸುಕತೆಯಿಂದ ಇದ್ದಾರೆ. ಇನ್ನು ಮಧ್ಯಾಹ್ನ ನಂತರ ಬೈಕ್ ಗಳನ್ನ ಕೂಡ ಬಿಡ್ತಾ ಇದೀವಿ. ತುಂಬಾ ಚೆನ್ನಾಗಿದೆ. ವರ್ಷ ವರ್ಷಕ್ಕೆ ನಾವು ಆ, ಬೇರೆ ಬೇರೆ ಸ್ಪೋರ್ಟ್ಸ್ ಗಳನ್ನ ಆಯೋಜನೆ ಮಾಡ್ಕೊಂಡ್ ಬರ್ತಾ ಇದೀವಿ. ಒಂದ್ಸಲ ಕೆಸರುಗದ್ದೆ ಓಟ, ಹಾಗೆ ಕ್ರಿಕೆಟ್ ನಡೆಸಿದೀವಿ. ಹಾಗೆ ಈ ಸಲ ಒಂದು ಆ ನಮ್ಮೆಲ್ಲ ಹಿರಿಯರು ಫ್ರಾನ್ಸಿಸ್ನ ಎಲ್ಲ ಸಹಕಾರದಿಂದ ಒಂದು ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ರಿವರ್ಸ್ Auto ರೇಸ್ ಮತ್ತೆ ಕಾರ್ ರೇಸ್ ಮಾಡ್ತಾ ಇದೀವಿ. ತುಂಬಾ ಚೆನ್ನಾಗಿ ನಡೀತಾ ಇದೆ. ಆ ಸಾರ್ವಜನಿಕರ ಏನು ಸಾಯಂಕಾಲ ತನಕ ಇರುತ್ತೆ. ದಯವಿಟ್ಟು ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮ ವೀಕ್ಷಣೆ ಮಾಡಿ ತುಂಬಾ ಎಲ್ಲ ಸಹಕಾರ ಮಾಡೋದು ಕೇಳ್ಕೊಂಡಿದೆ. ಹಾಗೆ ಶುಕ್ರವಾರ ಅನ್ನದಾನ ಕಾರ್ಯಕ್ರಮ ಇದೆ ನಮ್ಮ ಗಣಪತಿ ಪಂಡಲ ಆವರಣದಲ್ಲಿ, ಅಲ್ಲೂ ಕೂಡ ಬಂದು ಭಾಗವಹಿಸಿ. ಆ, ವಿಸರ್ಜನೆ ಕಾರ್ಯಕ್ರಮ ಇಪ್ಪತ್ತೆರಡನೇ ತಾರೀಕಿದೆ. ಆ ಎಲ್ಲೂ ಈ ಈ ಸಾ- ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಟೀಮ್ ಚಿತ್ರ ಸದಸ್ಯರು ಎಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಸಹಕರಿಸಿ ಅವರೆಲ್ಲರೂ ಕೂಡ ಬಂದಿದ್ದಾರೆ. ಹಾಗೆ ಈ ಕ್ರೀಡಾಂಗಣದ ದಾನಿಗಳಂತ ಎನ್ ಎನ್ ರಾಜೀವ್ ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ಹರ್ಷ ಅಂತ ಮಡ್ಡಿಕೆರೆ. ಯಾವಾಗ್ಲೂ ವರ್ಷ ವರ್ಷ ನಡೆಯುವಂತ ಒಂದು ಸ್ಪೋರ್ಟ್ಸ್ ಇದು, ತುಂಬಾ ಕ್ರೇಜಿ ಆಗಿರುತ್ತೆ. ಬಟ್ ಇಲ್ಲಿ ಏನು ಅಂದ್ರೆ ಒಂದು ಎಂಟರ್ಟೈನ್ಮೆಂಟ್ಗೋಸ್ಕರ ಬರ್ತೀವಿ, ಒಂಥರ ಖುಷಿ ಆಗುತ್ತೆ. Auto ರಿವರ್ಸ್ ಇರುತ್ತೆ, ಕಾರ್ ರಿವರ್ಸ್ ಇರುತ್ತೆ, Bike ಇರುತ್ತೆ, ಮತ್ತೆ ಒಂಥರ ತುಂಬಾ ಎಂಟರ್ಟೈನ್ಮೆಂಟ್ ಇರುತ್ತೆ, ಮತ್ತೆ ಒಳ್ಳೆ ಟೈಮ್ ಪಾಸ್ ಕೂಡ ಆಗುತ್ತೆ. ಇನ್ನು ಸೈಜಿಗೋಸ್ಕರ ಏನಲ್ಲ, ಒಂದು ಖುಷಿಗೋಸ್ಕರ. ಮತ್ತೆ ಈ ಟೀಮ್ ಛತ್ರಮೈದಾನ ಟೀಮ್ ಏನಿದೆ, ವರ್ಷ ವರ್ಷ ಈ ತರದ್ದು ಒಂದೊಂದು ಕಾರ್ಯಕ್ರಮನ ಯಾವಾಗ್ಲೂ ಹಮ್ಮಿಕೊಳ್ತಾ ಇರ್ತಾರೆ. ಅವ್ರಿಗೊಂದು ಅವ್ರ ಕಡೆಯಿಂದ ಇಂಥ ಒಂದು ಸ್ಪೋರ್ಟ್ಸ್ ಏನಿದೆ ಇನ್ನೂ ಜಾಸ್ತಿ ಬರ್ಲಿ ಅಂತ ಹಾರೈಸ್ತೀನಿ ನಾನು. ಈಗಾಗ್ಲೇ ತುಂಬಾ ಜನ ಓಡಿಸಿದ್ದಾರೆ, ಇನ್ನೂ ಓಡಿಸ್ತಾರೆ, ಇನ್ನು ಸಂಜೆ ತನಕ ಟೈಮ್ ಇದೆ. ಲಕ್ ಯಾರಿಗಿದೆಯೋ ಗೊತ್ತಿಲ್ಲ, ಬಟ್ ಏನಾಗುತ್ತೋ ಒಂದು ಖುಷಿ ಅಂತೂ ಸಿಗ್ತಾ ಇದೆ ನಮಗೆ.
ಅಶ್ವಿನ್ ರವರು, ಅಶ್ವಿನ್ ಮಕನಹಳ್ಳಿ ಇವರು ಆಲ್ರೆಡಿ ದ್ವಿತೀಯ ಸ್ಥಾನದಲ್ಲಿ ಮುಂದೆ ಇದ್ದಾರೆ. ನಲವತ್ತೊಂದು ಪಾಯಿಂಟ್ ಅರವತ್ತೈದು ಸೆಕೆಂಡ್ ತಗೊಂಡು ಮತ್ತೆ ಇವರು ರೀ ಎಂಟ್ರಿ ಕೊಟ್ಟಿದ್ದಾರೆ. ಅಶ್ವಿನ್ ಫ್ರಮ್ ಲೋಕನಹಳ್ಳಿ. ಈ ಒಂದು ಕ್ರೀಡೆ ಉತ್ತಮವಾದ ಸಾಹಸಮಯ ಕ್ರೀಡೆ. ಈಗಿನ ಕಾಲದಲ್ಲಿ ಮಕ್ಕಳೆಲ್ಲ ಬರೀ ಮೊಬೈಲ್ ಅದು ಇದು ಅಂತ ಟೈಮ್ ಪಾಸ್ ಮಾಡ್ತಾರೆ. ಆದ್ರೆ ಈ ಸಾಹಸಮಯ ಕ್ರೀಡೆ ಎಲ್ರಿಗೂ ಒಂದು ಉತ್ತಮವಾದ ಒಂದು ಕ್ರೀಡೆ ಅಂತ ಹೇಳ್ಬೋದು. ಇದು ಮೂಡಿಗೆರೆಯಲ್ಲಿ ತುಂಬಾ ಸರಿ ನಡೆದಿದೆ. ಅದರಲ್ಲೂ ಟೀಮ್
ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಮೂಡಿಗೆರೆಯಲ್ಲಿ ಇದ್ವಿ. ಮೂಡಿಗೆರೆ ಚಿತ್ರಮೈದಾನ ಒಂದು ಟೀಮ್ ಹುಡುಗರು ಆ ಈ ಒಂದು ಗಣಪತಿ ಫಂಕ್ಷನ್ ಅಲ್ಲಿ ಪ್ರತಿ ವರ್ಷ ಈ ತರ ಹಲವು ಕ್ರೀಡೆಗಳನ್ನ ನಡೆಸ್ತಾರೆ. ಸೊ ಹಲವು ಕ್ರೀಡೆಗಳಲ್ಲಿ ಇವತ್ತು ನಾವು ಬೈಕ್ ರೇಸ್ ಇರ್ಬೋದು ಅಥವಾ ಕಾರ್ ರಿವರ್ಸ್ ಗೇರ್ ಇರ್ಬೋದು, ಇದನ್ನು ಓಡಿಸ್ತಾ ಇದ್ದಾರೆ. ಬಹಳ ಪ್ರಶಾಂತವಾದ ವಾತಾವರಣದಲ್ಲಿ ಯುವಕರೆಲ್ಲ ಸೇರಿದ್ದಾರೆ. ಇವರೆಲ್ಲ ಎಷ್ಟು ಮೋಜು ಮಜಾ ಅಂದ್ರೆ ಸೋಲ್ತೀವಿ ಅನ್ನೋದಕ್ಕಿಂತ ಆ, ಗೆಲ್ತೀವಿ ಅನ್ನೋ ಮ- ಭರವಸೆಯಿಂದ ಬರ್ತಾರೆ. ಜೊತೆಗೆ ಆ ಗೆಲ್ಲೋದು ಮುಖ್ಯ ಅಲ್ಲ, ಭಾಗವಹಿಸಬೇಕು ಮತ್ತೆ ಇಲ್ಲಿಯ ಜನಗಳಿಗೆ ಒಂದು ಮನರಂಜನೆ ಕೊಡಬೇಕು. ಆ ಈ ವಾತಾವರಣದಲ್ಲಿ, ಅದ್ಭುತ ವಾತಾವರಣದಲ್ಲಿ ಪ್ರತಿ ವರ್ಷ ನಡೆಯೋದ್ರಿಂದ ಇವರು ಪ್ರತಿ ಭಾಗಿಗಳಾಗ್ತಾರೆ. ಎಲ್ಲರೂ ಕೂಡ ಈ ಒಂದು ಬರಬೇಕು ಮತ್ತೆ ಆ, ಭಾಗವಹಿಸ್ಬೇಕು. ಯಾಕಂದ್ರೆ ಇವ್ರು ತುಂಬಾ ಸೇಫ್ಟಿ ಮೆಜರ್ ಮಾಡ್ಕೊಂಡು ಬಹಳ ವರ್ಷದಿಂದ ಕಾರ್ಗಳನ್ನ ಮತ್ತೆ ಬೈಕ್ ಗಳನ್ನ ಓಡಿಸ್ತಾ ಇದ್ದಾರೆ. ಇವತ್ತು ಮೂಡಿಗೆರೆ ಭಾಗದಲ್ಲಿ ಕಾರ್ ರೇಸ್, ಬೈಕ್ ರೇಸ್ ಏನಿದೆ ಅದು ಬಹಳ ಖುಷಿ ಕೊಡುವ ಸಂಗತಿ. ನೀವು ನೋಡ್ಬೋದು, ಯುವಕರೆಲ್ಲ ಬಹಳ ಇದ್ದಾರೆ. ಇವರೆಲ್ಲ ಬಹಳ ಯುವ ಯುವಕರು ಯುವಕರು ಈ ತರ ಕಾರ್ಗಳು ರೇಸ್ಗಳನ್ನ ಓಡಿಸಿ ಬಹಳ ಚೆನ್ನಾಗಿ ಆ ಒಂದು ಜನರಿಗೆ ಮನರಂಜನೆ ಕೊಡ್ತಾರೆ. ಎಷ್ಟು ಆತ್ಮೀಯವಾಗಿದ್ದಾರೆ ಅಂತಂದ್ರೆ ನಾನು ಮಾತಾಡಿಸಿದಾಗ ಬಹಳ ಖುಷಿ ಪಟ್ರು. ಯಾಕಂದ್ರೆ ಈ ತರ ಒಂದು ಆ, ಸೌಮ್ಯ ಮನೋಭಾವನೆಯನ್ನ ಇಟ್ಕೊಂಡು ಮೂಡಿಗೆರೆ ಭಾಗದಲ್ಲಿ ಬಹಳ ಜನ ಇದ್ದಾರೆ. ಆ, ಈ ತರ ಪ್ರೋಗ್ರಾಮ್ಗಳು ಇದ್ದಾಗ ಮಾತ್ರ ಅವರು ಈ ಬಳಕೆಗೆ ಬರ್ತಾರೆ, ಜನಗಳಿಗೆ ಗೊತ್ತಾಗುತ್ತೆ. ಇವ್ರಿಗೆ ಶುಭವಾಗ್ಲಿ ಅಂತ ಹೇಳ್ಬಲ್ಲೆ. ಆದ್ರೆ ಅದೇ ತರ ಸೇಫ್ಟಿ ಮೆಜರ್ನ ನೀವು ನೋಡ್ಕೊಳ್ಳಿ. ಆ, ಹಾಗೆ ಕಾರ್ ರೇಸ್ಗಳು ಬೇಕಾಗಿ ಭಾಗವಹಿಸಿ ಈ ತರ ಜನಗಳಿಗೆ ಬಹಳ ರಾಜ್ಯದ ವಿವಿಧ ಭಾಗದಿಂದ ಬರ್ತಾರೆ, ಗೊತ್ತಾಗ್ಬೇಕು. ಗೊತ್ತಾದ್ರೆ ಎಲ್ಲರೂ ಬರ್ತಾರೆ, ಬಂದು ಈ ಒಂದು ಪ್ರೋಗ್ರಾಮ್ ಯಶಸ್ವಿಯಾಗಿ ಮಾಡ್ತಾರೆ. ಧನ್ಯವಾದ ಸ್ನೇಹಿತರೆ. ಇನ್ನು ತೋರಿಸ್ತೀನಿ, ಇವ್ರು ಹೇಗೆ ಬೈಕ್ ಓಡಿಸ್ತಾರೆ ತೋರಿಸ್ತೀನಿ, ಬನ್ನಿ ನೋಡೋಣ ನೋಡೋಣ.
ನನ್ನ ಹೆಸರು ಸೈಫ್. ಸುಮಾರು ವರ್ಷದಿಂದ ಆಟೋಗ್ರಾಫ್ ಓಡಿಸ್ತಾ ಇದ್ದೀನಿ. ಇವತ್ತು ಬೈಕ್ ರೇಸ್ ನಡೆಸ್ತಾ ಇದ್ದಾರೆ ಗಣಪತಿಯಿಂದ. ಎಲ್ಲರೂ ರೈಡರ್ಗಳು ಓಡಿಸಿ ಇವತ್ತು ಎಂಟರ್ಟೈನ್ಮೆಂಟ್ ಮಾಡ್ಬೇಕು ಜನಗಳಿಗೆ. ಟ್ರ್ಯಾಕ್ ಎಲ್ಲ ಮಸ್ತಾಗಿದೆ.
ಇನ್ನು ಮಳೆಗಳು ಬಂದ್ರೆ ಕಷ್ಟ ಆಗುತ್ತೆ, ಸ್ವಲ್ಪ ಬೇಗ ನಡೆಸಿದ್ರೆ ಬಾರಿ ಈಸಿ ಆಗುತ್ತೆ. ಈ ಒಂದು ಸಾಹಸಮಯ ಕ್ರೀಡೆ ಸಾಮಾನ್ಯವಾಗಿ ಮೂಡಿಗೆರೆಯಲ್ಲಿ ಜಾಸ್ತಿ ನಡೆಯುತ್ತೆ. ಯಾಕಂದ್ರೆ ಮೂಡಿಗೆರೆಯಲ್ಲಿ ಎಲ್ಲ ಆ, ಸ್ವಲ್ಪ ಸಾಹಸಮಯ ಕ್ರೀಡೆಗಳಿಗೆ ಜಾಸ್ತಿ ಜನ ಆ, ಅದಕ್ಕೆ ಒಪ್ಕೊಡ್ತಾರೆ. ಅದೇ ರೀತಿ ಇಲ್ಲಿ ಮೂಡಿಗೆರೆಯಲ್ಲಿ ಆ, ಸಾಮಾನ್ಯವಾಗಿ ಹೇಳ್ಬೇಕಂದ್ರೆ ಸುಮಾರು ವರ್ಷದಿಂದ ಆಟೋ ಕ್ರಾಸ್ ಎಲ್ಲ ನಡೀತಾ ಇತ್ತು. ಅದರಲ್ಲೂ ಇದೊಂದು ರಿವರ್ಸ್ ಗೇರ್ ಎಲ್ಲ ಹೊಸದಾಗಿ ನಡೀತಿದೆ. ರಿವರ್ಸ್ ಗೇರು ಮತ್ತೆ ಈ ಒಂದು ಸಿಂಗಲ್ Bike ಟೈಮಿಂಗು ಇದೆಲ್ಲ ಆ, ಒಂದು ಜನಗಳಿಗೆ ಬೇಕಂತ ಒಂದು ಮನರಂಜನಾ ಕ್ರೀಡೆ. ಇದರಲ್ಲಿ ನಿಮ್ಗೆ ಹೇಳ್ಬೇಕು ಅಂದ್ರೆ ಆ ಆಕ್ಚುಲಿ ಆಗಿ ಇದನ್ನ ನಡೆಸ್ತಿರೋ ಟೀಮ್ ಜಗಮಾಯನ ಹುಡುಗರು ತುಂಬಾ ಜನ ಹುಡುಗರಿದ್ದಾರೆ. ಅವರೆಲ್ಲ ಒಳ್ಳೆ ಒಳ್ಳೆ ಹುಡುಗರು, ಅವರು ತುಂಬಾ ಚೆನ್ನಾಗಿ ನಡೆಸ್ತಾರೆ ಇದನ್ನ. ಅದರಿಂದ ಇದೆಲ್ಲ ಒಂದು ಸಪೋರ್ಟ್ ಮಾಡುವಂತ ವಿಷಯ. ಹಂಗಾಗಿ ಟೀಮ್ ಛತ್ರಮೈದಾನ ವತಿಯಿಂದ ಟೀಮ್ ಛತ್ರಮೈದಾನ ಹುಡುಗರಿಗೆ ನಮ್ಮ ಒಂದು ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ.
ಕ್ರೀಡಾ ಸಮೀಕ್ಷೆಯಾಗಿರ್ತಾರೆ. ಇವರಿಗೂ ಸಹ ಟೀಮ್ ಛತ್ರಮೈದಾನದ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತಾರೆ.
ಮೂರನೇದಾದ್ರೆ ಡಿಸ್ಕ್ವಾಲಿಫೈ. ಏನಾದ್ರು ಹಂಗ ಅನ್ಸ್ತು ಅಂದ್ರೆ ಫ್ರಂಟೇ ಬಂದ್ಬಿಡು, ರಿವರ್ಸ್ ಹೋಗ್ಬೇಡ, ಫ್ರಂಟೇ ಬಂದ್ಬಿಡು.
ದಯವಿಟ್ಟು ಆಟೋ ಚಾಲಕರು ಈ ಸ್ಪರ್ಧೆಯಲ್ಲಿ ಭಾಗವಹಿಸಲು ತಮ್ಮ ಎಂಟ್ರಿಯನ್ನು ನೋಂದಾಯಿಸಿಕೊಳ್ಳಿ. ಟೀಮ್ ಮೆಜೆಸ್ಟಿಕ್ ತಂಡದ ಅವರಿಂದ ನಡೆಸಿದಂತಹ ರ್ಯಾಲಿಯಲ್ಲಿ ಮೊದಲನೇ ಸ್ಥಾನ ಪಡೆದಂತಹ ದೀಕ್ಷಿತ್ ರವರಿಂದ ತಮ್ಮ ರಿವರ್ಸ್ ಗೇರ್ನ ಯಾವ ರೀತಿ ಓಡ್ತಾರೆ ಅಂತ ಪ್ರೇಕ್ಷಕರು ಕಾತರದಿಂದ ಕಾಯ್ತಾರೆ. ದೀಕ್ಷಿತ್ ಫ್ರಮ್ ಬೆಂಗಾಲ್. ಮಾರ್ಷಲ್ಸ್ಗಳು ರೆಡಿ ಇರಬೇಕು. ನೋಡ್ತಾ ಇರಿ. ಎಸ್, ನೋಡ್ತಾ ಇರಿ. ಟ್ರ್ಯಾಕ್ ಒಳಗಡೆ ಬೇರೆ ಯಾರಿಗೂ ಅವಕಾಶ ಇರುವುದಿಲ್ಲ. ಟೀಮ್ ಛತ್ರ ಮೈದಾನ ಇವ್ರು ಬಿಟ್ಟರೆ ಬೇರೆ ಯಾರಿಗೂ ಅವಕಾಶ ಇರುವುದಿಲ್ಲ. ಒಳಗೆ ಟ್ರ್ಯಾಕ್ ದಯವಿಟ್ಟು ಬಿಡಬೇಡಿ. ದೀಕ್ಷಿತ್ ಬಂಕಲ್ರವರು ತೆಗೆದುಕೊಂಡಂತ ಸಮಯ ನಲವತ್ನಾಲ್ಕು ಪಾಯಿಂಟ್ ತೊಂಬತ್ತು ಸೆಕೆಂಡ್ಗಳು. ಇವರು ಸದ್ಯಕ್ಕೆ ಮೊದಲಿಗರಾಗಿ ಹೊರಹೊಮ್ಮಿದ್ದಾರೆ. ಟ್ರ್ಯಾಕ್ ರೆಡಿ ಇದೆಯಾ? ಗ್ರೀನ್ ಫ್ಲಾಗ್ ತೃತೀಯ ಸ್ಥಾನದಲ್ಲಿ ಟ್ರ್ಯಾಕ್ ಏರಿದೆ. ಮಧು ರಾಮ್ ಗೌಡ ರೂಢಿ ಇವರು ಇರ್ತಾರೆ. ಸದ್ಯಕ್ಕೆ ಇನ್ನು ಫೇಸ್ ಫಿನಿಶ್ ಆಗಿಲ್ಲ. ರೀ ಎಂಟ್ರಿ ಕೊಡಲು ತಮ್ಮ ಎಂಟ್ರಿಯನ್ನು ಎಂಟ್ರಿ ಪಾಯಿಂಟ್ ಹೋಗುವಾಗ ಕೇಳಲಿದ್ದಾರೆ. ಆಟೋ ಆಟೋ ರಿವರ್ಸ್ ರ್ಯಾಲಿಗೆ ಹೆಸರು ಕೊಡೋರು ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬೇಕು. ಆಟೋ ಆಟೋ ಎಂಟ್ರಿ ಕೊಡಿ. ಆಟೋ ರೆಡಿ ಇದೆ, ದಯವಿಟ್ಟು ವೇದಿಕೆ ಬಳಿ ತಮ್ಮ ಎಂಟ್ರಿ ನೋಂದಾಯಿಸಿಕೊಳ್ಳಿ. ರಿವರ್ಸ್ ಗೇರ್ ಆಟೋ ರೇಸ್ಗೆ ಸ್ಪರ್ಧಾಳುಗಳು ಆಗಮಿಸಿದ್ರೆ ದಯವಿಟ್ಟು ಎಂಟ್ರಿ ಪಾಯಿಂಟ್ ಅಲ್ಲಿ ತಮ್ಮ ಹೆಸರು ನೋಂದಾಯಿಸಿಕೊಳ್ಳಿ.
ಸಮಿತಿಯ ತೀರ್ಮಾನ ಅಂತಿಮ ತೀರ್ಮಾನವಾಗಿರುತ್ತದೆ. ಪ್ರಮೋದ್ ಗುರುಗಳ ಇವರು ತೆಗೆದುಕೊಂಡಂತ ಸಮಯ ನಲವತ್ತೊಂದು ಪಾಯಿಂಟ್ ಒಂಬತ್ತು ಸೆಕೆಂಡ್ಗಳು. ಇವರು ಸದ್ಯಕ್ಕೆ ಮೊದಲಿಗರಾಗಿ ಹೊರಹೊಮ್ಮಿದ್ದಾರೆ. ಎಂಟುಗಳು ರೀ-ಎಂಟ್ರಿ.
ಸ್ನೇಹಿತರೆ, ಈ ತರ ಆಕ್ಟಿವಿಟೀಸು ಸದಾ ಮಳೆಗಾಲದಲ್ಲಿ ಮಾತ್ರ ಈ ತರ ಬೈಕ್ ರೇಸು, ಕಾರ್ ರೇಸು ಇಂಥವೆಲ್ಲ ನಡೀತಾನೆ ಇರುತ್ತೆ. ಎಸ್ಪೆಷಲಿ ಮೂಡಿಗೆರೆ ಭಾಗದಲ್ಲಿ ಆ, ಅತಿ ಹೆಚ್ಚು ರ್ಯಾಲಿಗಳು ನಡೆಯೋದು ಅಂತ ನೀವು ನೋಡ್ಬೋದು. ಮತ್ತೆ ಇವರು ಯಾರು ಎಷ್ಟು ನಿಮಿಷದಲ್ಲಿ ತಮ್ಮ ಟಾರ್ಗೆಟ್ ಅನ್ನು ಮುಟ್ಟಿದ್ದಾರೆ ಅಂತೇಳಿ ಇಲ್ಲಿ ಒಂದು ಲಿಸ್ಟ್ ಮಾಡ್ಕೊಂಡಿದ್ದಾರೆ. ಆ ಲಿಸ್ಟ್ ಪ್ರಕಾರ ವಿಜೇತರು ಯಾರು ಅಂತೇಳಿ ಅವರು ತೀರ್ಮಾನಿಸ್ತಾರೆ. ಈ ವರ್ಷ ಮೂಡಿಗೆರೆಯಲ್ಲಿ ಗಣಪತಿ ಹಬ್ಬದ ಪ್ರಯುಕ್ತ ಆ, ಈ ಒಂದು ರ್ಯಾಲಿಯನ್ನ ಆ, ಏರ್ಪಡಿಸಿದ್ದಾರೆ. ಇಲ್ಲಿ ಕಾರು, ಬೈಕು, ಆಟೋ ಈ ತರ ವಿಶೇಷವಾದಂತಹ ಒಂದು ಆ, ಕ್ರೀಡೆಯನ್ನ ಏ- ಏರ್ಪಡಿಸಿರ್ತಾರೆ. ಎಲ್ಲ ಯುವಕರು ಬಹಳ ಖುಷಿಯಿಂದನೇ ಭಾಗಿಯಾಗ್ತಾರೆ. ತುಂಬಾ ಶಾಂತಯುತವಾಗಿ ನಡೆಯುತ್ತೆ ಈ ಒಂದು ಆ, ಕ್ರೀಡೆಗಳು. ಎಲ್ಲ ವರ್ಗದ ಜನರು ಕೂಡ ಇಲ್ಲಿ ಭಾಗಿಯಾಗ್ತಾರೆ ಅಂತ ನಾವು ಹೇಳ್ಬೋದು.
ಆಟ ಆಡ್ತಿದ್ದಾರೆ. ಒಳ್ಳೆ ಖುಷಿ ಖುಷಿ ಇದೆ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ನಾನು ಕೊಡ್ತೇನೆ ಎಲ್ಲರಿಗೂ. ಗೌರಿ ಹಬ್ಬದ ಶುಭಾಶಯಗಳು. ಆಟ ಆಡ್ಲಿ, ಒಂದು ಒಂದು ಇದು ತಗೊಳ್ಳಿ, ಎಂಜಾಯ್ ತಗೊಳ್ಳಿ. ಹುಡುಗರು ಎಂಜಾಯ್ ತಗೋಬೇಕು.
ನನ್ನ ಹೆಸರು ಅಶ್ವಿನ್ ಅಂತ, ಮಕ್ಕನಹಳ್ಳಿಯಿಂದ ಮಕ್ಕನಹಳ್ಳಿಯಿಂದ ಇವತ್ತಿನ ದಿನ ರಿವರ್ಸ್ ಕಾರ್ ಅಲ್ಲಿ ಮೂರನೇ ಪ್ಲೇಸ್ ಅಲ್ಲಿ ಇದೀನಿ ಇವಾಗ. ಇನ್ನು ಯಾರು ಫಸ್ಟ್ ಮಾಡ್ತಾರೋ ಗೊತ್ತಿಲ್ಲ, ನೆಕ್ಸ್ಟ್ ನೋಡ್ಬೇಕು. ಚೆನ್ನಾಗಿ ತುಂಬಾ ನಡೆಸ್ತಾ ಇದ್ದಾರೆ. ಇದೇ ಊರ್ನವರಾಗಿರೋದ್ರಿಂದ ಸ್ವಲ್ಪ ಪ್ರಾಕ್ಟೀಸ್ ಎಲ್ಲ ಮಾಡ್ಕೊಂಡು ಚೆನ್ನಾಗಿ ಇದ್ ಮಾಡ್ತಾ ಇದೀವಿ. ಕಾರ್ ರೇಸ್, ಬೈಕ್ ರೇಸ್ ಇದೆ, ಆಟೋ ರಿವರ್ಸ್ ರೇಸ್ ಇದೆ, ಎಲ್ಲ ಚೆನ್ನಾಗಿ ನಡ್ಸ್ಕೊ ಬರ್ತಾ ಇದ್ದಾರೆ ಛತ್ರ ಮೈದಾನ ಹುಡುಗರು. ಇದೇ ತರ ವರ್ಷ ವರ್ಷ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡ್ಲಿ ಅಂತ ಆಶ್ವಾಸನೆ ಮಾಡ್ತಾ ಇದೀನಿ.
ಆ, ನಮಸ್ತೆ.
Thank you.
ಈ ದಿನ ಆ ಛತ್ರಮೈದಾನ ಗಣಪತಿ ಫಂಕ್ಷನ್ ಇಂದ auto rally, reverse rally, car rally ಮತ್ತೆ ಬೈಕ್ ರ್ಯಾಲಿ ಇಟ್ಟಿದ್ದಾರೆ. ಇದು ಎಷ್ಟು ಪ್ರಥಮ ಭವನ?
Eight thousand,
eight thousand ಪ್ರಥಮ ಭವನ, second five thousand, third three thousand.
five thousand, three thousand.
ಎಲ್ಲ ಯುವಕರೆಲ್ಲ ಸೇರಿದ್ದಾರೆ. ಈ ಗಣೇಶ ಫಂಕ್ಷನ್ ದಿನ ಎಲ್ಲ ಇದೇ ತರ ಎಲ್ಲ ಒಟ್ಟಾಗಿ ಸೇರಿ ಈ ತರ ಒಂದೊಂದು ಫಂಕ್ಷನ್ ಮಾಡ್ತಾ ಇರ್ಬೇಕು. ಹಾ
ಚೆನ್ನಾಗಿದೆ, ಒಳ್ಳೆ ಚೆನ್ನಾಗಿ ಮ್ಯಾನೇಜ್ಮೆಂಟ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್.
ಟ್ರ್ಯಾಕ್ ಚೆನ್ನಾಗಿದೆ, ಎಲ್ಲ ನೋಡ್ತಾ ಇದಾರೆ.
ಹಾ. ನೋಡ್ತಾ ಇದ್ದಾರೆ, ಸೂಪರ್, ಖುಷಿ ಆಗ್ತಾ ಇದೆ.
ಸೂಪರ್ ಅನ್ಸ್ತಿದೆ, ಯೂತ್ ಎಲ್ಲ ಖುಷಿ ಆಗ್ತಿದೆ.
ಎಲ್ಲ ಎರಡು ಮೂರು ರೌಂಡ್ ಎಲ್ಲ ಓಡ್ತಿದ್ದಾರೆ. ಇನ್ನು ಎಲ್ಲರೂ ಬರ್ಬೇಕು, ಎಂಕರೇಜ್ ಮಾಡ್ಬೇಕು ಇದೇ ತರ ಅಂತ
ಎಲ್ಲರೂ ಬರ್ಬೇಕು, ಎಂಕರೇಜ್ ಮಾಡ್ಬೇಕು. ಹಾ,
ಆ, ಕೇಳ್ಕೊಂತೀವಿ. ಎಲ್ಲ ಬರೋ ಕಾಲೆಳೆಯರೇ ಆಗ್ತಾರೆ, ಎಲ್ಲ ಕಡೆನೂ ಓಡಿಸ್ಬೇಕು, ಯೂತ್ ಎಲ್ಲ ಬರಬೇಕು.
ಹಾ ಹಾ ಬರ್ಬೇಕು.
ಈಗ ಅದಾಗುತ್ತೆ ಇದಾಗುತ್ತೆ ಏಟಾಗುತ್ತೆ ಅಂತ ಮನೇಲಿ ಕೂತ್ರೆ ಆಗಲ್ಲ.
ಈ ಸುಂದರವಾದ ವಾತಾವರಣದಲ್ಲಿ ಇಲ್ಲಿನ ಯುವಕರು ಒಂದು ಈ ತರ ಒಂದು ರ್ಯಾಲಿಯನ್ನು ಏರ್ಪಡಿಸಿ ಎಲ್ಲ ಯುವಕರನ್ನು ಒಟ್ಟಿಗೆ ಸೇರಿಸಿ ಒಂದು ಮೋಜು ಮಜ ಮಜದಲ್ಲಿ ಮುಳುಗುವಂತೆ ಮಾಡಿ ಒಂದು ಆ, ಉತ್ಸಾಹವನ್ನು ನಾವು ತುಂಬುವಂತ ಕೆಲಸವನ್ನು ಮಾಡಿದರೆ ವಿಜೇತರಿಗೆ ಬಹುಮಾನ ಸಹ ವಿತರಿಸಲಾಯಿತು. ಇಲ್ಲಿ ನೋಡ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you watching for Chandrasutha YouTube channel.